ನಮಸ್ಕಾರ ವೀಕ್ಷಕರೇ, ಲೋಕ ಜನಶಕ್ತಿ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಎಂ ಎಸ್ ಜಗನ್ನಾಥ್ ರವರ ನೇತೃತ್ವದಲ್ಲಿ ಪಕ್ಷವನ್ನ ಸಂಘಟಿಸಲು ನೂತನ ಪದಾಧಿಕಾರಿಗಳಿಗೆ ನೇಮಕಾತಿ ಆದೇಶ ಪತ್ರಗಳನ್ನು ಲೋಕ ಜನಶಕ್ತಿ ಪಾರ್ಟಿಯ ಕೇಂದ್ರ ಕಚೇರಿಯಲ್ಲಿ ನೀಡಲಾಯಿತು.
पासवान जी की, चिराग पासवान जी की।
ನಾವು ಇದಕ್ಕೆ ಮುಂಚೆ ನಾನು ಕಾಂಗ್ರೆಸ್ಸಲ್ಲಿ ಮೂವತ್ತೈದು ವರ್ಷ ಸೇವೆ ಮಾಡಿದ್ದೀನಿ. ಸೊ ಮೂವತ್ತೈದು ವರ್ಷದಿಂದ ಎಲ್ಲರಿಗೂ ನೋಡಿದ್ದೀನಿ. ನನ್ನ ಅನುಭವಕ್ಕೆ ನಮಗೆ ಈ ಯಾವುದೂ ಯಾರೂ ನಮ್ಮನ್ನು ಉದ್ಧಾರ ಮಾಡೋಕ್ಕಾಗ್ತಾ ಇಲ್ಲ, ಯಾವ ಸರ್ಕಾರ ಬಂದ್ರೂ ಆಗಲಿ. ಅದಕ್ಕಾಗಿ ಈಗ ನಮ್ಮದೇ ಆದಂಥ ದಲಿತ ಸೇನೆ ಆಗಲಿ, ರಾಮವಿಲಾಸ್ ಪಾಸ್ವಾನ್ಜಿ ಅವರ ಲೋಕ ಜನಶಕ್ತಿ ಪಾರ್ಟಿ ಎಲ್ಲ ಒಂದು ಎರಡಾಗಿ ಒಂದೇ ಆಗಿದೆ. ಆದ್ದರಿಂದ ನಮಗೋಸ್ಕರ ಈ ಬಡ ಪಕ್ಷ ಇದೆ ಅಂತೇಳಿ ನಾವು ಆಸೆಯಿಂದ ನಾವು ಬಂದಿದ್ದೀವಿ. ಈ ಜನ ಲೋಕ ಜನಶಕ್ತಿ ಪಾರ್ಟಿಯಿಂದ ನಮ್ಮ ಎಲ್ಲ ಬಡ ಜಾತಿ ಜನಾಂಗದವ್ರಿಗೆ ನಮ್ಮ ಪಾರ್ಟಿಯಿಂದ ಎಲ್ ಜೆ ಪಿ ಕಡೆಯಿಂದ ರಾಮವಿಲಾಸ್ ಪಾಸ್ವಾನ್ಜಿ ಅವರು ಅಥವಾ ನಮ್ಮ ಇವರು ಚಿರಾಗ್ ಸಾಹೇಬರ ಕಡೆಯಿಂದ ಎಲ್ಲ ಜಾತಿ ಜನಾಂಗದವ್ರಿಗೂ ನಮ್ಮ ಆದಷ್ಟು ನಮ್ಮ ಕರ್ನಾಟಕದಲ್ಲಿ ನಮ್ಮ ಈ ಲೋಕ ಲೋಕ ಜನಶಕ್ತಿ ಪಾರ್ಟಿನ ಅತ್- ಹೆಚ್ಚಿನ ರೀತಿಯಲ್ಲಿ ಬೆಂಬಲಿಸ್ಬೇಕು ಅಂತೇಳಿ ನಾವು ಪ್ರಯತ್ನ ಮಾಡ್ತೀವಿ. ಹೆಚ್ಚಿನ ಸೀಟ್ ಬರ್ಬೇಕಂತನೂ ಪ್ರಯತ್ನ ಮಾಡ್ತೀವಿ. ಮತ್ತು ಈಗ ಬಿ ಬಿ ಎಂ ಪಿ ಎಲೆಕ್ಷನ್ಗೋಸ್ಕರ ನಾವು ಪ್ರತಿಯೊಂದು ವಾರ್ಡ್ ವಾರ್ಡ್ಗೂ ನಾವು ಆ, ಹೋಗ್ತಾ ಇದ್ದೀವಿ ಮುಂದಕ್ಕೆ. ಈಗಲೂ ಆಲ್ರೆಡಿ ಮಾಡಿದ್ದೀನಿ. ಈ ಮುಂದಕ್ಕೂ ಎಲ್ಲ ಪ್ರತಿಯೊಂದು ವಾರ್ಡ್ಗೂ ಹೋಗಿ ನಾವು ನಮ್ಮ ಲೋಕ ಜನಶಕ್ತಿ ಪಾರ್ಟಿದು ಧ್ಯೇಯ ಉದ್ದೇಶಗಳೆಲ್ಲ ನಾವು ಅವ್ರಿಗೆ ಅರ್ಥ ಆಗಾಗೆ ತಿಳಿಸಿ, ಮುಂದಿನ ದಿನಗಳಲ್ಲಿ ನಮ್ಮ ಲೋಕ ಜನಶಕ್ತಿ ಪಾರ್ಟಿಯಲ್ಲಿ ಏನು ಅನ್ನೋದನ್ನ ನಾವು ತೋರಿಸ್ಕೊಡ್ತೀವಿ. ಲೋಕ ಜನಶಕ್ತಿ ಪಾರ್ಟಿಯಿಂದ ಬಿ ಬಿ ಎಂ ಪಿಲಿ ಕನಿಷ್ಠ ಪಕ್ಷ ಇಷ್ಟು ಅಂತ ಅನ್ನೋ ಒಂದು ನಂಬರ್ ಇದೆ. ಆ ನಂಬರು ನಾವು ಗೆಲ್ತೀವಿ ಅನ್ನೋ ಒಂದು ಭರವಸೆ ನಮಗಿದೆ.
ಲೋಕ್ ಜನಶಕ್ತಿ ಪಾರ್ಟಿ ರಾಮ್ವಿಲಾಸ್ ಪಾರ್ಟಿಯಿಂದ ಸುಮಾರು ನೂರಾರು ಜನ ಕಾರ್ಯಕರ್ತರಿಗೆ ಸೇರ್ ಸೇರ್ಪಡೆ ಆಗಿತ್ತು. ಆ ಸೇರ್ಪಡೆ ಆಗೋ ಸಂದರ್ಭದಲ್ಲಿ ಇವತ್ತು ಅಲ್ಪಸಂಖ್ಯಾತರ ಘಟಕದ ರಾಜ್ಯಾಧ್ಯಕ್ಷರನ್ನಾಗಿ ನಾಸೀರ್ ಮೇಡಮ್ನವ್ರನ್ನ ನಾವು ಆಯ್ಕೆ ಮಾಡುವ ಮಾಡಲಾಯಿತು. ಹಾಗೂ ಬೆಂಗಳೂರು ನಗರ ನಗರಾಧ್ಯಕ್ಷರನ್ನಾಗಿ ಕೃಷ್ಣಮೂರ್ತಿ ಅವ್ರನ್ನ ನಾವು ಆಯ್ಕೆ ಮಾಡಲಾಯಿತು. ಇನ್ನು ಉಳಿದಂಥದ್ದು ಎಲ್ಲ ಕ್ಷೇತ್ರ, ವಾರ್ಡು ಆ ಮಟ್ಟದಲ್ಲಿ ಭಾಳ ಜನ ಕಾರ್ಯಕರ್ತರು ಇವತ್ತು ಕೇಂದ್ರ ಕಚೇರಿಯಲ್ಲಿ ಆ, ಸೇರ್ಪಡೆ ಆದಂಥದ್ದು. ಇವತ್ತು ಆ, ಭಾನುವಾರ ಇದ್ದ ದಿನ ಇವತ್ತು ಕಚೇರಿಯಲ್ಲಿ ಭಾಳ ಜನ, ಭಾಳ ಆ, ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿತ್ತು. ಕೇಂದ್ರ ಕಚೇರಿಯಲ್ಲಿ ಈಗಾಗಲೇ ಅವ್ರಿಗೆ ರಾಮವಿಲಾಸ್ ಪಾಸ್ವಾನ್ಜಿ ಅವರ ತತ್ವ ಸಿದ್ಧಾಂತವನ್ನೆಲ್ಲ ತಿಳಿಸಾಯಿತು. ಪಾರ್ಟಿ ಯಾವ ಥರ ಡೆವಲಪ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಹೇಳಾಯಿತು. ಈ ನಿಟ್ಟಿನಲ್ಲಿ ಈ ಕಡೆ ಭಾಗದಲ್ಲಿ ಆ, ಮುಂಬರುವ ಎಲ್ಲ ಯಾವುದೇ ಥರದ ಎಲೆಕ್ಷನ್ ಆಗಲಿ ನಾವೆಲ್ಲರೂ ಕೂಡ ರೆಡಿಯಾಗಿರೋಣ. ಆ, ಎಲ್ಲ ಕಾರ್ಯಕರ್ತರೆಲ್ಲ ಭಾಳ ಬಿಗಿಯಾಗಿ ನಾವು ಬಿಗಿ ಆ ಕಾರ್ಯಕರ್ತರು ಕೆಲಸಗಳು ಕಾರ್ಯಗಳೆಲ್ಲ ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದನ್ನು ನಾನು ಅಚ್ಚುಕಟ್ಟಾಗಿ ತಿಳಿಸಿ, ಈಗ ಮುಂಬರುವ ಈ ಬಿ ಬಿ ಎಂ ಪಿ ಎಲೆಕ್ಷನ್ನಿಂದ ನಾವು ತಯಾರಿ ಆಗೋಣ ಅಂತಕ್ಕಂಥ ಮಾತನ್ನು, ಮತ್ತು ಚಿರಾಗ್ ಪಾಸ್ವಾನ್ಜಿ ಅವರು ಈಗಾಗಲೇ ಆಲ್ರೆಡಿ ಕೇಂದ್ರ ಮಂತ್ರಿಗಳಾಗಿರೋದ್ರಿಂದ ಅವ್ರದ್ದು ಆದೇಶ ಮತ್ತು ಅವ್ರದ್ದು ಆಶೀರ್ವಾದ ಖಂಡಿತ ನಮ್ಮ ಮೇಲೆ ಇರೋದ್ರಿಂದ ಈಗ ಆದಷ್ಟು ಬೇಗ ನಾವೆಲ್ಲ ಕೂಡ ಕೂಡ ಎಲ್ಲ ಕಡೆ ಸಂಘಟನೆ ಬೆಳೆಸೋಣ. ಜಿಲ್ಲೆ ಎಲ್ಲ ಜಿಲ್ಲಾದ್ಯಂತ ಮತ್ತು ರಾಜ್ಯಾದ್ಯಂತ ಎಲ್ಲ ಕಡೆ ಸಂಘಟನೆ ಬಲಪಡಿಸ್ಕೊಂಡು ನಾವು ಹೋಗ್ತಾ ಇರೋಣ ಅಂತಕ್ಕಂಥ ಮಾತನ್ನು ಈಗ ರವಾನೆ ಮಾಡಾಯಿತು. ರಾಮವಿಲಾಸ್ ಪಾಸ್ವಾನ್ಜಿಯವರ ಆ ನೆನಪು ನೆನಪಿಸ್ಕೊಂಡು ಎಲ್ರಿಗೂ ಕೂಡ ಆ ಆದೇಶ ಪತ್ರಗಳನ್ನ ನಾವು ನೀಡಲಾಯಿತು. ಎಲ್ಲರೂ ಕೂಡ ಭಾಳ ಖುಷಿಯಿಂದ ಅಧಿಕಾರವನ್ನು ವಹಿಸ್ಕೊಂಡಿದ್ದಾರೆ. ಇನ್ನು ಮುಂದೆ ಲೋಕ ಜನಶಕ್ತಿ ಪಾರ್ಟಿ ಅಂತಕ್ಕಂಥದ್ದು ಭಾಳ ಅದ್ಭುತವಾಗಿ ಬೆಳೆಯೋದ್ರಲ್ಲಿ ಸಂದೇಹನೇ ಇಲ್ಲ. ಯಾಕೆಂದರೆ ಮೇಡಮ್ನವರು ಕೂಡ ಅಡ್ವೊಕೇಟ್ ಇದ್ದಾರೆ, ಇವರು ಕೂಡ ಹತ್ತಾರು ವರ್ಷಗಳಿಂದ ಅವರು ಚಳುವಳಿಯಲ್ಲಿ ಬಂದಿರತಕ್ಕಂಥ ನಾಯಕರಾಗಿರೋದ್ರಿಂದ ಭಾಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕರ್ತರನ್ನು ನಾವು ಅಧಿಕಾರವನ್ನು ಕೊಟ್ಟಾಯಿತು.